ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇದೊಂದು ವಿಶೇಷವಾದ ಪ್ರೇಮಕತೆ. ಲಕ್ಷ್ಮೀ ಲಕ್ಷ್ಮೀ, ಸುಜಾತ ಕೂಗ್ತಾ ಇದ್ಲು. ಮಧ್ಯಮ ವರ್ಗದ ಹೆಂಗಸು, ಚಿಕನ್ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾಳೆ. ಮಗಳ ಬಗ್ಗೆ ಅತಿಯಾದ ಪ್ರೀತಿ. ಇರೋದೊಬ್ಬಳೆ ಮಗಳು, ಅವಳ ಭವಿಷ್ಯ ಮಾತ್ರ ಬಹಳ ಚೆನ್ನಾಗಿರಬೇಕು ಅಂತ ಯೋಚನೆ ಮಾಡ್ತಾಳೆ. ಗಂಡ ಮಾದೇವ ಹೇಳೋ ಮಾತನ್ನು ಕೇಳಲ್ಲ, ದಿನೆಲ್ಲ ದುಡಿತಾನೆ, ರಾತ್ರಿ ಆದಮೇಲೆ ಕುಡ್ಕೊಂಬರ್ತಾನೆ. ಅವನಿಗೆ ಮಗಳು ಹೆಂಡತಿ ಯಾವುದ್ರ ಮೇಲೂ ಗಮನ ಇಲ್ಲ. ಮಗಳು ದೊಡ್ಡೋಳಾಗಿದ್ದೊಂದು ಅವನಿಗೆ ನೆನಪಿದೆ. ದೊಡ್ಡೋಳಾದ್ಮೇಲೆ ಅವಳೇನು ಮಾಡ್ತಿದ್ದಾಳೆ ಗೊತ್ತಿಲ್ಲ. ಇವತ್ತಿಗೂ ಮಗಳ ಮೇಲೆ ನಿಗಾ ಗಮನ ಎಲ್ಲ ಇರೋದು ಸುಜಾತಾಗೆ. ಯಾಕಂದರೆ ಸುಜಾತ ತಾನು ಮಾಡಿದ ತಪ್ಪನ್ನು ತನ್ನ ಮಗಳು ಮಾಡಬಾರ್ದು ಅನ್ನೋ ಯೋಚನೆಯಲ್ಲಿ ಇದ್ದಾಳೆ. ಹಾಗಾದರೆ ಸುಜಾತ ಏನು ಮಾಡಿದ್ಲು? 13-14ರ ವಯಸ್ಸು ಇದು. ಅದೇನೋ ಅಂತಾರಲ್ಲ, ಹುಚ್ಚುಕೋಡಿ ಮನಸ್ಸು, ಅದು 16ರ ವಯಸ್ಸು ಅನ್ನೋ ಹಾಗೆ ಆ ಒಂದು ವಯಸ್ಸಿನಲ್ಲಿ ಸುಜಾತಾಗೆ ಪ್ರೀತಿಯಾಗಿತ್ತು ಮಹಾದೇವನ ಮೇಲೆ. ಮನೆಯವರಿಗೆ ಅದು 2-3 ವರ್ಷ ಗೊತ್ತಾಗಿರಲಿಲ್ಲ. ಸುಜಾತ ಕೂಡ ತಾನೆಲ್ಲಿ ಈಗಲೇ ಹೇಳಿಬಿಟ್ರೆ ತಂದಿನ್ನೂ ಚಿಕ್ಕ ವಯಸ್ಸು, ಮದುವೆ ಮಾಡಲ್ಲ ಅಂತ ಹೇಳ್ಬಿಡ್ತಾರೋ ಅಂತ ಮುಚ್ಚಿಟ್ಟಿದ್ಲು. 17-18ರ ವಯಸ್ಸು, 18 ಆದ ನಂತರ ಮದುವೆ ಆಗ್ಬೋದಲ್ಲ. ಹೀಗಾಗಿ 18 ಆಗೋದನ್ನೇ ಕಾಯ್ತಾ ಇದ್ದೋಳು 18 ಆದ ನಂತರ ಮೊದಲನೇ ದಿನ ಮಾಡಿದ ಕೆಲಸನೇ ನಾನಿವನ್ನ ಪ್ರೀತಿಸ್ತಾ ಇದ್ದೀನಿ, ಮದುವೆ ಆಗ್ತೀನಿ ಅನ್ನೋ ಮಾತನ್ನು ಹೇಳಿದ್ದು. ಸುಜಾತಾಳ ಅಪ್ಪ ಕೆಟ್ಟೋರೇನಲ್ಲ, ಚಿಕನ್ ಅಂಗಡಿ ಇಟ್ಕೊಂಡಿದ್ರು, ಅವ್ರು ಒಳ್ಳೆಯವರೇನೆ. ಆದರೆ ಈ ವಯಸ್ಸಿಗೆ ಇದೆಲ್ಲ ಬೇಡ ಮಗಳೇ, ನಿನಗಿನ್ನೂ ವಯಸ್ಸಿದೆ, ಒಳ್ಳೆ ಭವಿಷ್ಯ ಇದೆ, ನನ್ನ ಮಾತು ಕೇಳು, ಒಳ್ಳೆ ಹುಡುಗರು ಸಿಗ್ತಾರೆ, ಯಾಕೆ ಇಷ್ಟೊಂದು ದುಡುಕಿನ ನಿರ್ಧಾರ? ಅವರು ಕನ್ವಿನ್ಸ್ ಮಾಡಿದರು. ಬಹುಶಃ ಬೇರೆ ಅಪ್ಪ ಅಮ್ಮ ಆಗಿದ್ರೆ ಇವಳನ್ನ ಒಡೆದು ಬಡ್ದು ರೂಮಲ್ಲಿ ಕೂಡ ಹಾಕೋರೇನೋ. ಆದರೆ ಅವರು ಹಾಗೆ ಮಾಡಲಿಲ್ಲ. ನನ್ನ ಮಗಳು ಯಾವತ್ತೂ ತಪ್ಪು ನಿರ್ಧಾರ ತಗೊಳ್ಳಲ್ಲ ಅನ್ನೋ ನಂಬಿಕೆ ಅವರಲ್ಲಿತ್ತು. ಆದರೆ ಆ ನಂಬಿಕೆಯನ್ನು ಇವಳು ಹುಸಿಗೊಳಿಸ್ಬಿಟ್ಟಿದ್ಲು. ಸುಜಾತ ಯಾರಿಗೂ ಗೊತ್ತಿಲ್ಲದ ಹಾಗೆ ಸ್ನೇಹಿತರ ಸಮ್ಮುಖದಲ್ಲಿ ದೇವಸ್ಥಾನದಲ್ಲಿ ಮಾದೇವನನ್ನು ಮದುವೆಯಾಗಿ ಬಂದಿದ್ಲು. ಅಪ್ಪ ಏನನ್ನೂ ಹೇಳಲಿಲ್ಲ. ಇಲ್ಲ, ಇದೇ ಕೊನೆ, ಇನ್ನು ನೀನು ನನ್ನ ಮನೆಗೆ ಬರೋ ಅಗತ್ಯ ಇಲ್ಲ, ನಾನು ನಿನ್ನನ್ನು ನೋಡೋದಿಲ್ಲ ಅಷ್ಟೊಂದು ಮಾತ್ರ ಮಗಳಿಗೆ ಯಾವ ಶಾಪವನ್ನು ಹಾಕದೆ ಕಳಿಸಿಕೊಟ್ಟಿದ್ರು. ಬಹುಶಃ ಅವರು ಮನಸ್ಸಿನಿಂದ ಅದೆಷ್ಟು ವೇದನೆಯನ್ನು ಪಟ್ಟಿದ್ರೋ ಗೊತ್ತಿಲ್ಲ. ಮೊದಮೊದಲು ಚೆನ್ನಾಗೇ ಇದ್ದಂತಹ ಮಾದೇವ 2 ವರ್ಷದ ನಂತರ ಬದಲಾಗಿ ಹೋಗಿದ್ದ. ಸುಜಾತಾಳಿಗೆ ಸತ್ಯ ಗೊತ್ತಾಗಿತ್ತು. ತನ್ನಪ್ಪ ತನ್ನಮ್ಮ ಯಾಕವತ್ತು ಅಷ್ಟೊಂದು ತಡೆದ್ರು ಅನ್ನೋದು ಗೊತ್ತಾಗಿತ್ತು. ಮಾದೇವನ ಮನೆಯವರು ಕೂಡ ಸೇರಿಸಿರಲಿಲ್ಲ. ಬೇರೆ ಬೇರೆ ಜಾತಿನಲ್ಲಿ ಮದುವೆ ಆದಿವಿ ಅನ್ನೋ ಕಾರಣ ಒಂದಾದರೆ ಇಷ್ಟು ಚಿಕ್ಕ ವಯಸ್ಸಿಗೆ ತಮ್ಮ ಮಾತು ಕೇಳಲಿಲ್ವಲ್ಲ ಅನ್ನೋ ಬೇಜಾರು ಅವರಿಬ್ಬರಲ್ಲೂ ಇತ್ತು. ಹೀಗಾಗಿ ಎರಡೂ ಕುಟುಂಬದಿಂದಲೂ ದೂರವಾಗಿದ್ದಂತಹ ಸುಜಾತಾಳ ಬದುಕು ಮಾತ್ರ ನರಕವಾಗಿತ್ತು.
ಈಗ ಮಗಳನ್ನು ನೋಡ್ತಾ ಇದ್ದಾಳೆ. ಎಲ್ಲಿ ನನ್ನ ಹಾಗೆ ನನ್ನ ಮಗಳು ಕೂಡ ಬದುಕನ್ನು ಹಾಳು ಮಾಡ್ಕೊಂಡು ಬಿಡ್ತಾಳೋ ಅನ್ನೋ ಅಂಜಿಕೆ ಅವಳಲ್ಲಿದೆ, ಆತಂಕ ಅವಳಲ್ಲಿದೆ. ಆದರೆ ಮಗಳ ಮುಖದಲ್ಲಿ ಮಾತ್ರ ಮಂದಹಾಸ. ನೋಡು ಮಗಳೇ, ನಿನ್ನ ಭವಿಷ್ಯ ತುಂಬ ಚೆನ್ನಾಗಿದೆ, ಆ ಭವಿಷ್ಯವನ್ನು ಚೆನ್ನಾಗಿ ರೂಪಿಸ್ಕೊ, ಒಳ್ಳೆ ಡಾಕ್ಟ್ರಾಗು, ಒಳ್ಳೆ ಇಂಜಿನಿಯರ್ ಆಗು, ನಿನಗಿಷ್ಟ ಬಂದ ಹಾಗೆ ಬದುಕಿವಂತೆ. ಆದರೆ ಈಗ ಮಾತ್ರ ನಾನು ಹೇಳೋ ಮಾತನ್ನು ಕೇಳು. ಮತ್ತೆ ಮತ್ತೆ ಅಮ್ಮ ಇದೇ ಮಾತನ್ನು ಹೇಳಬೇಕಾದ್ರೆ ಮಗಳು ಲಕ್ಷ್ಮಿ ಕೇಳ್ತಾ ಇದ್ಲು, ಯಾಕಮ್ಮ ಹೀಗೆ ಕೇಳ್ತೀಯಾ ಅಂತ. ಅವಳು, ನಿನಗೆ ಗೊತ್ತಿಲ್ಲ ತಾಯಿ, ಹುಚ್ಚುಕೋಡಿ ಮನಸ್ಸು 16ರ ವಯಸ್ಸು ಅಂತಾರೆ, ಇನ್ನೆಲ್ಲಿ ನೀನು ಚಂಚಲವಾಗಿ ಬೇರೆ ಆಕರ್ಷಣೆಗೆ ಒಳಗಾಗ್ಬಿಡ್ತೀಯೋ ಅನ್ನೋ ಭಯ ಕಣೆ ನಂದು. ಆ ಮಾತನ್ನು ಹೇಳಿದಾಗ ಅವಳು ನಕ್ಕು ಸುಮ್ಮನಾಗ್ತಾ ಇದ್ಲು. ಆದರೆ ಇವಳಿಗೆ ಗೊತ್ತಿರಲಿಲ್ಲ, ಮಗಳು ಕೂಡ ಅಲ್ಲಿಗಾಗಲೇ ಪ್ರೀತಿಯಲ್ಲಿ ಬಿದ್ದಿದ್ಲು. ಅದು ಬೇರೆ ಯಾರ ಜೊತೆಗೂ ಅಲ್ಲ, ಸುಜಾತಾಳೆ ತನ್ನ ಚಿಕನ್ ಅಂಗಡಿಯಲ್ಲಿ ಕೆಲಸಕ್ಕಿಟ್ಟುಕೊಂಡಿದ್ದ ಹುಡುಗನ ಜೊತೆಗೆ ಪ್ರೀತಿಯಲ್ಲಿ ಬಿದ್ದಿದ್ಲು ಮಗಳು. ಲಕ್ಷ್ಮಿ ಮತ್ತು ಅವನ ಪ್ರೀತಿಯ ಬಗ್ಗೆ ಸುಜಾತಾಳಿಗೆ ಗೊತ್ತಿರಲಿಲ್ಲ. ಅವನು ಒಂದು ಕಬಾಬ್ ಅಂಗಡಿ ನಡೆಸಲಿ ಅಂತ ಕಬಾಬ್ ಅಂಗಡಿಯನ್ನು ನಡೆಸೋದಕ್ಕೆ ಹಾಕ್ಕೊಟ್ಟಿದ್ಲು ಸುಜಾತ. ಅಲ್ಲೂ ಕೂಡ ಆದಾಯ ಬಂದರೆ ತನ್ನ ಜೀವನ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡಿದ್ಲು. ಆದರೆ ಎಲ್ಲವೂ ಒಂದೇ ಥರ ಇರಬೇಕಲ್ಲ. ಸುಜಾತ ಯೋಚನೆ ಮಾಡಿದ ರೀತಿಗೂ ಮಗಳು ಲಕ್ಷ್ಮಿ ಯೋಚನೆ ಮಾಡಿದ ರೀತಿಗೂ ಅಜಗಜಾಂತರವಿತ್ತು. ದಿನದಿಂದ ದಿನಕ್ಕೆ ಮಗಳು ಮತ್ತು ಆತ ತುಂಬ ಆತ್ಮೀಯನಾಗ್ತಾ ಇದ್ರು, ಹತ್ತಿರವಾಗ್ತಾ ಇದ್ರು. ಈ ವಿಚಾರ ಸುಜಾತಳಿಗೆ ಮಾತ್ರ ಗೊತ್ತಿರಲೇ ಇಲ್ಲ. ಸುಜಾತ ಇರಬೇಕಾದ್ರೆ ಮುಂದೆ ಚೆನ್ನಾಗೇ ಇರ್ತಾ ಇದ್ರು, ಅವ್ರ ಮುಂದೆ ಯಾವುದೇ ರೀತಿಯ ಭಾವನೆಗಳನ್ನು ತೋರ್ಪಡಿಸ್ತಾ ಇರಲಿಲ್ಲ. ಆದರೆ ಆಕೆ ಹೊರಗೆ ಹೋದ ನಂತರ ಲವ್ ಸಾಂಗ್ ಹಾಕೋದೇನು, ನಾನು ಕೈ ಕುಯ್ಕೊಂಬಿಡ್ತೀನಿ ಅನ್ನೋದೇನು, ನಾನು ಪ್ರೀತಿ ಮಾಡದೆ ನಾನು ಬದುಕೋದೇ ಇಲ್ಲ ಅನ್ನೋದೇನು, ಈ ವಿಚಾರಗಳನ್ನು ಕೇಳಿ ಸ್ವತಃ ಸುಜಾತಾಗೆ ಆಘಾತವಾಗಿತ್ತು. ಇದನ್ನು ಹೇಳಿದ್ದು ಅವತ್ತು ಆ ಅಂಗಡಿಗೆ ಚಿಕನ್ ತಗೊಳ್ಳೋದಕ್ಕೆ ಅಂತ ಬಂದ ಒಬ್ಬ ವ್ಯಕ್ತಿ ಇವರ ಒಂದು ಸರಸ ಸಲ್ಲಾಪದ ಮಾತುಗಳನ್ನು ಕೇಳಿ ಆ ತಾಯಿಗೆ ಹೋಗಿ ಹೇಳಿದ್ದ. ನಿನ್ನ ಮಗಳು ಮತ್ತು ಅವನ ಬಗ್ಗೆ ಸ್ವಲ್ಪ ನಿಗಾ ವಹಿಸು ಅಂತ ಅವನು ಹೇಳಿದಾಗ ಸುಜಾತ ನೆಲಕ್ಕೆ ಕುಸಿದಿದ್ಲು. ಎಂಥ ಮಾತು, ನಾನು ಏನನ್ನು ಆಗಬಾರ್ದು ಅಂದ್ಕೊಳ್ತಿದ್ದೀನೋ ಅದನ್ನೇ ಮಾಡ್ತಾ ಇದ್ದಾಳೆ ನನ್ನ ಮಗಳು. ಇಲ್ಲ, ಇದಾಗಬಾರ್ದು, ನಾನೀಗ ಪ್ರಬಲವಾಗಿ ವಿರೋಧಿಸೋಕ್ಕೋದ್ರೆ ನಾನು ಮಾಡಿದ ತಪ್ಪನ್ನೇ ನನ್ನ ಮಗಳು ಮಾಡ್ತಾಳೆ, ಏನೋ ಒಂದು ಮಾಡಬೇಕು ಅಂತ ದೃಢವಾಗಿ ನಿಶ್ಚಯ ಮಾಡಿದ್ಲು. ಅವತ್ತು ರಾತ್ರಿ ಇಬ್ಬರನ್ನು ಕೂಡ ಕೂಡಿಸ್ಕೊಂಡ್ಲು. ಅವತ್ತು ಚಿಕನ್ ಸಾಂಬಾರು ಮಾಡಿದ್ಲು. ಅವನಿಗೂ ಕೂಡ ಊಟವನ್ನು ಬಡಿಸಿ ಇವರು ಕೂಡ ಊಟಕ್ಕೆ ಕುಳಿತ್ಕೊಂಡ್ರು. ಮಾತಾಡ್ತಾ ಮಾತಾಡ್ತಾ ಅವಳು ಹೇಳಿದ್ಲು, ನಿಮ್ಮಿಬ್ಬರ ವಿಚಾರ ನನಗೆ ಗೊತ್ತಾಗಿದೆ ಅಂತ. ಇಬ್ಬರಿಗೂ ಶಾಕ್, ಆಘಾತ. ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡ್ರು. ನಾನ್ಯಾವುದು ವಿರೋಧ ಮಾಡಲ್ಲ. ಅವರಿಬ್ಬರನ್ನ ನೋಡಿದಂತಹ ಸುಜಾತ ಒಳಗೆ ನೋವಿದ್ರೂ ಹೊರಗೆ ನಗು ನಗುತ್ತಲೇ ಹೇಳಿದ್ಲು, ನೋಡಿ, ನನಗೆ ಇನ್ನೊಂದು 5-6 ವರ್ಷ ನೀವು ಸಮಯ ಕೊಡಿ, ನಿಮ್ಮ ಬದುಕನ್ನು ನೀವು ಕಟ್ಕೊಳ್ಳಿ, ನಾನೇ ಮುಂದೆ ನಿಂತು ಮದುವೆ ಮಾಡ್ತೀನಿ, ಖಂಡಿತವಾಗಿಯೂ ನನ್ನ ಮೇಲೆ ನಂಬಿಕೆ ಇಡಿ. ನಾನು ಬೇರೆ ಅಪ್ಪ ಅಮ್ಮನ ರೀತಿ ನಿಮ್ಗೆ ಯಾವ ಒಂದು ವಿರೋಧವನ್ನು ಮಾಡಲ್ಲ, ನಿನಗೂ ಹೆಂಗೋ ಅಪ್ಪ ಅಮ್ಮ ಇಲ್ಲ, ನನ್ನ ಜೊತೆನೇ ಇರೀವಿ ಅನ್ನೋ ಮಾತನ್ನು ಸುಜಾತ ಹೇಳಿದಾಗ ಅವನು ಕೂಡ ಒಪ್ಪಿದ್ದ.
ಅವನು ಓದ್ತಾ ಇದ್ದವನೇ, ರಾತ್ರಿ ಹೊತ್ತು ಮಾತ್ರ ಇಲ್ಲಿ ಬಂದು ಕಬಾಬ್ ಅಂಗಡಿ ಹಾಕ್ತಾ ಇದ್ದ. ಅವನು ಓದಿನ ಕಡೆಗೆ ಸ್ವಲ್ಪ ಗಮನ ಕೊಟ್ಟ, ಇವಳನ್ನ ಮದುವೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ. ಇವಳು ಕೂಡ ತನ್ನಮ್ಮನೇ ಒಪ್ಕೊಬಿಟ್ಟಿದ್ದಾಳೆ, ಇನ್ನೇನು ನಾವಿಬ್ಬರು ಮದುವೆ ಆಗೋದೇ ಅಲ್ವಾ, ಚೆನ್ನಾಗಿ ಓದಬೇಕು ಅಂತ ಅವಳು ಕೂಡ ಚೆನ್ನಾಗಿ ಓದ್ತಾ ಇದ್ಲು. ಅದೇನೋ ಅಂತಾರಲ್ಲ, ಕದ್ದು ಮುಚ್ಚಿ ಪ್ರೀತಿ ಮಾಡಬೇಕಾದ್ರೆ ಎಲ್ಲನೂ ಬೇಕು ಅನಿಸುತ್ತಂತೆ. ಎಲ್ಲ ಸರಿ ಹೋಗಿದೆ ಅಂದ ಮೇಲೆ ಅಂತ ಅಗತ್ಯ ಇಲ್ಲ ಅನ್ನೋ ಹಾಗೆ ಇಬ್ಬರು ಕೂಡ ತಮ್ಮ ತಮ್ಮ ಅಂತರವನ್ನು ತಾವೇ ಕಾಪಾಡ್ಕೊಳ್ಳೋದಕ್ಕೆ ಆರಂಭಿಸ್ಬಿಟ್ರು. ಇದನ್ನ ನೋಡಿ ಸುಜಾತಳಿಗೆ ಆಶ್ಚರ್ಯ, ಪ್ರೀತಿ ಹಿಂಗೂ ಬದಲಾಗಬಹುದಾ? ಬಹುಶಃ ನಮ್ಮ ಅಪ್ಪ ಅಮ್ಮ ಇದೇ ರೀತಿ ಮಾಡಿದರೆ ನಾನು ಬದಲಾಗ್ಬಿಡ್ತಿದ್ನೇನೋ ಅಂತ. ಆದರೂ ಇರಲಿ ಅಂತ ಇಬ್ಬರ ಮೇಲೆ ಗಮನ ಇಟ್ಟಿದ್ಲು ಸುಜಾತ. ಒಂದು 5-6 ವರ್ಷ ಆಯಿತು, ಮಗಳು ಓದಿದ್ದನ್ನೆಲ್ಲ ಮುಗಿಸಿದ್ಲು. ಬಹಳ ಬುದ್ಧಿವಂತೆ ಮಗಳು, MBBS ಅನ್ನು ಆಯ್ಕೆ ಮಾಡ್ಕೊಂಡಿದ್ಲು. ಇವನು ಸಾಮಾನ್ಯವಾಗಿ ಓದ್ತಾ ಇದ್ದ, BCom ಅನ್ನು ಓದ್ದ. ಸರಿ, ಈಗ ಇಬ್ಬರನ್ನು ಕೂಡ ಕೂರಿಸ್ಕೊಂಡು ಒಂದು ಮಾತನ್ನು ಕೇಳಿದ್ಲು ಸುಜಾತ. ನೋಡು, ಇದು ನಿನ್ನ ಬದುಕಿನ ದೊಡ್ಡ ಘಟ್ಟ, MBBS ಅನ್ನು ಓದಕ್ಕೆ ಹೋಗ್ತಾ ಇದೀಯ, ನೀನು ನಿನ್ನ ಬದುಕಿನಲ್ಲಿ ಪದವಿಯನ್ನು ಪಡೆದಿದ್ದೀಯ. ಈಗ ಯೋಚನೆ ಮಾಡಿ, ನೀವು ಮದುವೆ ಆಗ್ತೀನಿ ಅಂದರೆ ಖಂಡಿತವಾಗಿಯೂ ಈಗ ನಾನು ಮದುವೆ ಮಾಡಿಕೊಡ್ತೀನಿ, ನೀವು ಚೆನ್ನಾಗಿರಿ, ನನ್ನ ಕಣ್ಮುಂದೆನೇ ಇರಬೇಕು, ಎಲ್ಲೂ ಹೋಗಬೇಡಿ, ಆದರೆ ಹೊರಗಡೆ ಹೋಗಿ ಜೀವನ ಹಾಳು ಮಾಡ್ಕೋಬೇಡಿ ಅಂದಾಗ ಥಟ್ಟನೆ ಮಗಳು ಲಕ್ಷ್ಮಿ ಹೇಳಿದ್ಲು, ಇಲ್ಲ, ನಾನು ಇವನ್ನ ಮದುವೆ ಆಗೋದಿಲ್ಲ ಅಂತ. ಸುಜಾತಾಗೆ ನಿಜಕ್ಕೂ ಆಘಾತ ಆಗಿದ್ದಲ್ಲಿ, ಏನು ಹೇಳ್ತಾ ಇದೀಯಾ? ಅದೊಂಥರ ಶಾಕಿಂಗ್ ಸರ್ಪ್ರೈಸ್ ಸುಜಾತಾಳಿಗೆ. ಅವನು ಕೂಡ ಅದೇ ಮಾತನ್ನಂದ, ಇಲ್ಲ, ನಾನು ಇವಳನ್ನ ಮದುವೆ ಆಗೋದಿಲ್ಲ, ನಾನು ಬೇರೆ ಮದುವೆ ಆಗ್ತೀನಿ. ಏನಾಯಿತೋ ನಿನಗೆ, ನೀನು ಕೂಡ ಬದಲಾಗ್ಬಿಟ್ಟ? ಆಗ ಅವನಂದ, ಅವತ್ತು ನೀವೊಂದು ಮಾತನ್ನು ಹೇಳಿದ್ರಿ, ನನಗೆ 5-6 ವರ್ಷ ಸಮಯ ಕೊಡಿ, ನೀವು ಯಾವುದೇ ರೀತಿಯ ಆಕರ್ಷಣೆಗೆ ಒಳಗಾಗಬೇಡಿ, ನಾನು ನಿಮ್ಮನ್ನು ಮದುವೆ ಮಾಡಿಸ್ತೀನಿ ಅಂತ. ಆಮೇಲೆ ನಮಗೆ ನಾವೇ ಓದೋದಕ್ಕೆ ಪ್ರಾರಂಭ ಮಾಡಿದ್ವಿ. ಓದ್ತಾ ಓದ್ತಾ ನಾನು ಯಾಕೆ ಈ ಸಮಾಜದಲ್ಲಿ ಅತ್ಯಂತ ಕೆಳಸ್ತರದಲ್ಲೇ ಇರಬೇಕು ಅಂತ ಯೋಚನೆ ಬಂತು. ಚೆನ್ನಾಗಿ ಓದಿದೆ, ಇವತ್ತು ಚೆನ್ನಾಗಿ ಓದಿದ್ದೀನಿ, ಒಂದು ಒಳ್ಳೆ ಕಂಪ್ನಿಲಿ ಕೆಲಸ ಆಗ್ತಾ ಇದೆ ನನಗೆ. ಇವಳು MBBS ಮಾಡ್ತಾ ಇದ್ದಾಳೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಅವಳು ನಾನು ಇಬ್ಬರು ನಡುನಡುವೆ ಸಿಗ್ತಾ ಇದ್ವಿ. ಆದರೆ ನನ್ನ ಅಭಿಪ್ರಾಯ ಬೇರೆ, ಅವಳ ಅಭಿಪ್ರಾಯ ಬೇರೆ, ನನ್ನ ಕನಸು ಬೇರೆ, ಅವಳ ಕನಸು ಬೇರೆ, ನಾನು ಯೋಚನೆ ಮಾಡೋ ರೀತಿ ಬೇರೆ, ಅವಳು ಯೋಚನೆ ಮಾಡೋ ರೀತಿ ಬೇರೆ. ಹೀಗಿರಬೇಕಾದ್ರೆ ನಾವು ಮದುವೆ ಆಗೋದಕ್ಕೆ ಸಾಧ್ಯನಾ ಅನ್ನಿಸ್ತು. ಬಹುಶಃ 18ಕ್ಕಿಂತ ಮುಂಚೆ ಮದುವೆ ಆಗಿದ್ದರೆ ಅದು ತಪ್ಪು, ಮತ್ತು 18ರ ನಂತರನೂ ಒಂದೆರಡು ವರ್ಷ ಇದೆಯಲ್ಲ, ಆ 2 ವರ್ಷದಲ್ಲಿ ನಾವು ಮದುವೆ ಆಗಿದ್ದರೆ ನಮ್ಮ ಜವಾಬ್ದಾರಿ ಏನು ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ಇವತ್ತು ಎಷ್ಟು ಜವಾಬ್ದಾರಿ ಬಂದಿದೆ ಅಂದರೆ, ನಾವೆಂಥ ತಿಕ್ಲು ತಿಕ್ಲು ನಿರ್ಧಾರ ಮಾಡಿದ್ವಿ ಅಲ್ವಾ, ನಾವಿಬ್ಬರು ಮದುವೆಯಾಗಿ ಜೀವನ ಪೂರ್ತಿ ಚೆನ್ನಾಗಿರೋಕ್ಕಾಗದ? ಅಯ್ಯೋ ರಾಮ, ಒಳ್ಳೇದೇ ಆಯಿತು ಅಕ್ಕಂಗೆ ಗೊತ್ತಾಗಿದ್ದು, ಹೆಂಗೋ ದೂರ ಮಾಡಿದ್ರು ನಮ್ಮನ್ನು ಅಂತ ನಮಗೆ ಅನಿಸಿದೆ ಅಕ್ಕ ಅಂದಾಗ ಆಶ್ಚರ್ಯಕ್ಕೊಳಗಾಗಿದ್ದಂತಹ ಸುಜಾತ ಮಗಳು ಮುಖವನ್ನು ನೋಡಿದ್ಲು. ಮಗಳು ಕೂಡ ಅದೇ ಅಭಿಪ್ರಾಯವನ್ನು ಹೇಳಿದಾಗ ಸುಜಾತ ಹೇಳಿದ್ದಿಷ್ಟು, ಇದೇ ಅಪ್ಪ ಜೀವನ, ಯಾವುದೋ ಕಾರಣಕ್ಕೆ ಯಾರೋ ಹೇಳ್ತಾರೆ ಅಂತ ಇನ್ಫ್ಯಾಚುಯೇಷನ್ ಒಳಗಾಗಿ, ಆಕರ್ಷಣೆಗೆ ಒಳಗಾಗಿ ಮದುವೆ ಆದರೆ ಹಾಳು ಮಾಡ್ಕೊಳ್ತಾ ಇದ್ದದ್ದು ನಿಮ್ಮ ಬದುಕನ್ನು. ಇವತ್ತು ನಿಮಗೆ ನೀವೇ ತಿದ್ಕೊಂಡು ಒಬ್ರಿಗೊಬ್ರು ಆಗ್ಬರಲ್ಲ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಲ್ಲ, ಸಾಕು, ಇನ್ನು ನಿಮ್ಮ ಬದುಕು ಎಷ್ಟು ಸುಂದರವಾಗಿರುತ್ತೆ ನೋಡಿ ಅಂದಾಗ ಇಬ್ಬರೂ ಕೂಡ ಸುಜಾತಾಳನ್ನು ತಬ್ಬಿ ಹಿಡಿದುಕೊಂಡಿದ್ರು. ಮಾದೇವನಿಗೆ ಇದೆಲ್ಲ ವಿಚಾರ ಗೊತ್ತೇ ಇರಲಿಲ್ಲ. ಅವತ್ತಿಗೆ ಅವನಿಗೆ ಆ ವಿಚಾರ ಗೊತ್ತಾಗಿದ್ದು. ಮಾದೇವನಿಗೆ ಹೆಂಡತಿಯ ಬುದ್ಧಿವಂತಿಕೆಯನ್ನು ನೋಡಿ ಖುಷಿಯಾದರೆ ತನ್ನ ಕೆಟ್ಟತನ ಮತ್ತು ತಾನು ಇಷ್ಟು ವರ್ಷ ನಡೆದುಕೊಂಡು ಬಂದಂತಹ ಕೆಟ್ಟ ದಾರಿಯನ್ನು ಕಂಡು ಕಸಿವಿಸಿನೂ ಆಯಿತು. ಆದರೆ ಇವತ್ತಿನಿಂದ ನಾನೂ ಬದಲಾಗ್ತೀನಿ, ಮಗಳೇ ಬದಲಾಗಿದ್ದಾಳೆ, ತಾಯಿ ಬದಲಾಗಿದ್ದಾಳೆ, ಅವತ್ತಿನ ಹುಡುಗ ಇವತ್ತು ಬದಲಾಗಿದ್ದಾನೆ ಅಂದಮೇಲೆ ನಾನು ಯಾಕೆ ಬದಲಾಗಬಾರ್ದು ಅಂತ ಅವನೂ ಕೂಡ ತನ್ನ ಬದುಕನ್ನು ಬದಲಾಯಿಸ್ಕೊಳ್ತೀನಿ ಅನ್ನೋ ಮಾತನ್ನು ಕೊಟ್ಟ. ಮಾದೇವನ ಮಾತನ್ನು ಕೇಳಿ ಸುಜಾತಾಳ ಮುಖದಲ್ಲೂ ಕೂಡ ಮೊದಲ ಬಾರಿಗೆ ಮಂದಹಾಸವೊಂದು ಮಿನುಗಿತು. ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಅಭಿಪ್ರಾಯ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.